ಮಾಮಗಳ ಕೆಪಾಸಿಟಿ ಮಾಮಗಳ ಬಲ್ಲಿ ಹಂಗಾಗು. ಅವ ಗಾಬರಿ ಆಗ್ಬಿಟ್ಟನ ಸದವಣ್ಣ.
ಆ ಹಿಂದಿಂದ ಎಲ್ಲ ತೆಗಿತಾರ ಅಂತ ಹೇಳಿ.
ಏನ್ ಮಾತಿವಿ ಎಲ್ಲ ನೆನಪಿಟ್ಟುಕೊಂಡು ಹೊಳ್ಳಿ ಚಟ್ಟಿ ಜಾತ್ರೆ ಬರ್ತೀನಿ, ಅಲ್ಲಿ ಉತ್ತರ ಕೊಡು. ಆದ್ರ
ಹೌದು ಹೌದು ಹೌದು. ಮಾತಾ.
ಮಾಸ್ತರ್ ಸೊಡ್ಡು ಹೊಡೆದು ಬಿಟ್ಟ.
ಆಹಾ.
ಬೇಲೂರು ಮಾಸ್ತರ್ ಕಾರ್ಕಲ್ ಕಾಂಚನನ ಮೇಳದೊಳಗ ಬಂದು ಸೊಡ್ಡು ಹೊಡೆದ. ನಾನು ನಮ್ಮ ಮಠ ಮನೆಗೆ ಕರೆಸ್ಕೊಂಡು ಹಾಡ್ತೀನಿ, ಇದು ಮಾಳಿಂಗರಾಯನ ಮಕ್ಕಳ ತಾಕತ್ತಂದೆ ನಾನು.
ಹೌದು ಹೌದು ಹೌದು.
ಮಳೆ ಬಂದರೆ ಮರದಡಿ ನಿಲ್ಲಬೇಡ, ಕಷ್ಟ ಬಂದರೆ ಬೀಗರ ಮನೆಗೆ ಹೋಗಬೇಡ.
ಹೌದು ಹೌದು.
ಕಷ್ಟ ಬಂದರೆ ಬೀಗರ ಮನೆಗೆ ಹೋಗಬೇಡ, ನಿನಗೆ ಜೇರ ಕರ್ತ ಸುಖ ಬತ್ತಪ್ಪ ಅಂತಂದ್ರೆ ನೀ ನಂಬಿದ ದೇವರು ಮರಿಬೇಡ ಅಂತ ಹೇಳ್ಯಾರ ಅವ್ರು.
ಹೌದು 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 ಹೌದು.
ನಿಮ್ಮ ಬೀಗರು ಒಂದ್ ದಿವಸ ಕೊಟ್ರಪ್ಪ ಅಂತಂದ್ರೆ ನಿಮ್ಮ ಹೊಳೆ ಅಂದು ತೋರಿಸಿ ಮುಟ್ಟಿಸಿ ಬಿಡ್ತಾರ.
ಹೌದು ಹೌದು, ಹಿಂಗ್ ಕೊಟ್ಟಿದ ಅಂತ ಹೇಳಿ.
ಆದ್ರ ಮುತ್ಯ ಮಾಳಿಂಗರಾಯ ಹಂಗಲ್ಲವ.
ಆಹಾ, ಹೆಂಗ್ರಿಪ್ಪ?
ನಂಬಿದವರಿಗೆ ನಡಮನೆಯಾಗಿಟ್ಟಾನ, ಪಡ್ಕೊಂಡವರಿಗೆ ಪಡಸಾಲಿ ಒಳಗಿಟ್ಟಾನ, ಬೇಡದವರಿಗೆ ಬೇಕಾದ ಕೊಟ್ಟಾನ.
ಹೌದು ಹೌದು, ಇಟ್ಟಾನ. ಹೌದು ಹೌದು.
ರಾಮ ಇಲ್ಲಾರದೆ ರಾಮಾಯಣ ಇಲ್ಲ, ಕೃಷ್ಣ ಇಲ್ಲಾರದೆ ಮಹಾಭಾರತ ಇಲ್ಲ.
ಇಲ್ಲ ಇಲ್ಲ.
ರಾಮ ಇಲ್ಲಾರದೆ ರಾಮಾಯಣ ಇಲ್ಲ, ಕೃಷ್ಣ ಇಲ್ಲಾರದೆ ಮಹಾಭಾರತ ಇಲ್ಲ, ಅರ್ಜುನ ಇಲ್ಲಾರದೆ ಭಗವದ್ಗೀತೆ ಇಲ್ಲ, ಮುತ್ಯ ಮಾಳಿಂಗರಾಯಗೆ ಜಗ್ಗಿನ ಬಳರಾಯ ಬರ್ಲಾರದೆ ಮುತ್ಯ ಮಾಳಿಂಗರಾಯನ ಜಾತ್ರೆ ನಡೆಯಂಗಿಲ್ಲ.
ಹೌದು ಹೌದು ಹೌದು. ಹೌದು
ಅಂತ ಒಂದು ಇತಿಹಾಸದ ಕೂನವನ್ನ ಭಾರತ ದೇಶದೊಳಗ ಮುತ್ಯ ಮಾಳಿಂಗರಾಯ ಬೀರ ದೇವರು ಜಗತ್ತಿನೊಳಗ ಹಾಲಮತ ಅನ್ನತಕ್ಕಂಥ ಕೀರ್ತಿಯನ್ನ ಮುಗುಲೆತ್ರಕ್ಕೆ ಮುಟ್ಟಿಸಿಟ್ಟಾರ.
ಹೌದು ಹೌದು ಹೌದು.
ತಾವೆಲ್ಲಾ ಜಾತ್ರೆಗೆ ಬಂದ ಯಾತ್ರಿಕರಿಗೂ, ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಕಲಾಭಿಮಾನಿಗಳಿಗೂ, ಕಲಾ ರಸಿಕರಿಗೂ ಈ ಒಂದು ಕಾರ್ಕಲ ಗ್ರಾಮದ ಕಲಾಗಾಯನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಅದಕ್ಕೂ ಭಾರತೀ ಸಿದ್ದು ಅವರು ದಯವಿಟ್ಟು ವೇದಿಕೆ ಕಡೆ ಬರಬೇಕು.
ಹೌದು. ಹೇಳಿ. ಹೌದು ಹೌದು, ಎಲ್ಲಿ?
ಯಾಕಂತ ಕೇಳಿದ್ರೆ ನಾವು ಮಾತಾಡಿದ ಜನಕ್ಕೆ ಕೇಳಿಸ್ಲಕತ್ತದೋ ಏನೋ ಗೊತ್ತಿಲ್ಲ.
ಹೌದು
ನಾವು ಸಂಗೀತದ ಸೇವೆ, ಸಾಹಿತ್ಯದ ಸೇವೆ ಮುತ್ಯ ಮಾಳಿಂಗರಾಯನ ಜಾತ್ರೆ ಒಳಗ ಮಾಡಬೇಕು.
ಹೌದು.
ನಮ್ ಕೂಡ ಅಮೋಘ ಸಿದ್ಧನ ಒಂದು ಮೇಳ ಕರೆಸ್ಕೋಬೇಕಂತ ಹೇಳಿ ಅಪೇಕ್ಷೆ ಇಟ್ಟುಕೊಂಡು ರಾಹುಲ್ ಮಾಸ್ತರ್ ವಿಟಗಿ ಅವ್ರಿಗೆ ಕರೆಸ್ಕೊಂಡಿವಿ ನಾವು.
ಹಾ, ಹೌದು ಹೌದು.
ಅದು ಮಲಕಾರ ಸಿದ್ದೇಶ್ವರ ಕಲಾಗಾಯನ ಸಂಘ ಬೆಳ್ಳುಂಡಗಿ ಗ್ರಾಮದ ಮನು ಪೂಜಾರಿ ಅವರ ಮೇಳ, ನಮ್ಮದ ಕಾರ್ಕಲ ಗ್ರಾಮ ಬೀರ ಸಿದ್ದೇಶ್ವರ ಕಲಾಗಾಯನ ಸಂಘ ಕಾಂಚನ ಅವಿ ಮೇಳ.
ಹೌದು ಹೌದು ಹೌದು.
ಮತ್ತ ಇವತ್ತ ಕಾರ್ಕಲ ಗ್ರಾಮದಿಂದ ಅವಿ ಬಂದಾಳ, ಅವಿನೇ ಮಾತಾಡ್ತಾಳ ಅಂತೇಳಿ ರಾಹುಲ್ ಮಾಸ್ತರ್ ತಿಳ್ಕೊಂಡಿದ್ದೋ ಏನು ಏನು ಇವತ್ತಿನ ದಿವಸ ನಾ ಏನು ಮಾತಾಡ್ಬೇಕು ಮಾಸ್ತರ್ ಕೂಡ?
ಹೌದು. ಆಹಾ, ಏನು?
ರಾಹುಲ್ ಮಾಸ್ತರ್ ಹುಟ್ಟಿಗೆ ಅವ್ರಿಗೆ ನಾ ಏನು ಕೇಳ್ತೀನಿ,
ಏನ್ರಿಪ್ಪ?
ಹೋದ ತಿಂಗಳದೊಳಗೆ ನಾವು ಕಲಬುರಗಿ ಜಿಲ್ಲಾ ಕಲಬುರಗಿ ತಾಲೂಕಿನ ಮಿಣಜಿಗೆ ಒಳಗ್ ಕೂಡಿದ್ದೀವಿ.
ಹೌದು ಹೌದು, ಕೊಡಿರಿ.
ಏನು ಮಿಣಿಜಿಗೆ ಆಗಿಂದ ಹೊಸ ಲೆಕ್ಕ ತೆಗಿಲೋ, ಏನು ದೀಪಾವಳಿ ಐತಿ ಇಲ್ಲೇ ಕ್ಯಾಲೆಂಡರ್ ಬದಲು ಮಾಡಿ
ಇಲ್ಲೇ ಹೊಸ ಲೆಕ್ಕ ಮಾಡೋನು.
ಏನು ಇಲ್ಲೇ ಹೊಸ ಲೆಕ್ಕ ಬರಲು?
ಆಹಾ,
ಅವ ಗಾಬರಿ ಆಗ್ಬಿಟ್ಟನ ಸದವಣ್ಣ.
ಆ ಹಿಂದಿಂದ ಎಲ್ಲ ತೆಗಿತಾರ ಅಂತ ಹೇಳಿ.
ಏನ್ ಗಾಬರಿ ಆಗ್ಬಿಟ್ಟನ?
ಏನ್ರಿಪ್ಪ?
ಇವು ಮಾಳಿಂಗರಾಯನ ಮಕ್ಕಳ ಹಿಂದೆ ಏನ್ರಿ ಕುರಿ ಇದ್ದಂಗ ಅಲ್ಲಿ ಬ್ಯಾ ಇಲ್ಲಿ ಬ್ಯಾ.
ಆಹಾ,
ನಮಗ್ ಪಾಳ್ಯಾರ ಕೊಡ್ತಾವಿಲ್ರಿ ಅಂತ ಗಾಬರಿ ಆಗ್ಬಿಟ್ಟ ನಾವು.
ನಡವರ್ಕ್ ಹಾಕಿ ಕೂತಾರತ್ತಾರ ಅವರು.
ಮಾಸ್ತರ, ನಿಂಗ ಪಾಳ್ಯ ಸಿಗ್ತದಿಲ್ಲ ಅಂತ ಗಾಬರಿ ಆಗ್ಬೇಡ.
ಹಾ,
ಬೇಕಾದ್ರೆ ನನ್ನ ಮಾತಿವಿ ಎಲ್ಲಾ ನೆನಪಿಟ್ಕೊಂಡು ಹೊಳ್ಳಿ ಚಟ್ಟಿ ಜಾತ್ರೆ ಬರ್ತೀನಿ, ಅಲ್ಲಿ ಉತ್ತರ ಕೊಡು. ಆದ್ರ
ಹೌದು ಹೌದು ಹೌದು.
ನನ್ನ ಮಾತುಗಳು ನಿನಗ ಮುರಿಯೋದಾಗಿತ್ತಲ್ಲ, ನನಗ ಹೊಳ್ಳಿ ಬೈಯೋದಾಗಿತ್ತಂದ್ರ
ಚಟ್ಟಿ ಜಾತ್ರೆಗ
ಇವು ಒಂದ್ ತಿಂಗಳ ಟೈಮ್ ಕೊಡ್ತೀನಿ ನಿನಗ. ಹೊಳ್ಳಿ ಚಟ್ಟಿ ಜಾತ್ರೆ ಬರೋ ತನಕನು ನಾ ಏನೇನು ಮಾತಾಡೀನಿ ಆ ಮಾತು ಮುರಿದು ಏನ್ರ ಮಾತಾಡಂಗಿತ್ತ ಹೊಳ್ಳಿ ಚಟ್ಟಿ ಜಾತ್ರೆ ಕೊಡು.
ಹೌದು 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 ಹೌದು.
ಮಾತೇನಪ್ಪ ಅಂತ ಕೇಳಿದ್ರ,
ಏನ್ರಿ ಸರ ಮಾತಾ?
ಮಾಸ್ತರ್ ಸೊಡ್ಡು ಹೊಡೆದ ಬಿಟ್ಟ.
ಆಹಾ
ಬೇಲೂರು ಮಾಸ್ತರ್ ಕಾರ್ಕಲ್ ಕಾಂಚನನ ಮೇಳದೊಳಗ ಬಂದು ಸೊಡ್ಡು ಹೊಡೆದ.
ಆಹಾ,
ಇವತ್ತಿನ ದಿವಸ ನಾ ಮಾಳಿಂಗರಾಯನ ಮಠ ಮನೆ ಇವ್ರ ಮಠ ಮನೆಗೆ ಹಾಡಲಕ್ ಬಂದೀನಿ.
ಹೌದು.
ಅವ ಏನಂದ ಬೇನೂರು ಮಾಸ್ತರಪ್ಪ ಅಂತ ಕೇಳಿದ್ರ, ನಮ್ಮ ಮಠ ಮನೆಯವ್ರು ಎಲ್ಲರೂ ಹೋಗಿ ಅರಕೆರೆ ಗುಡ್ಡಕ್ಕೆ ದೊಡ್ಡ ಜೀಪ್ ಕಟ್ಟಿ ಹೋಗಿ ಹಾಡಿ ಬರ್ತಾರ.
ಏನ್ರಿಪ್ಪ?
ಅದು ಅಲ್ಲ, ನಾನು ನಮ್ಮ ಮಠ ಮನೆಗೆ ಕರೆಸ್ಕೊಂಡು ಹಾಡ್ತೀನಿ, ಇದು ಮಾಳಿಂಗರಾಯನ ಮಕ್ಕಳ ತಾಕತ್ತಂದೆ ನಾನು.
ಹೌದು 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 ಹೌದು.
ಹಂಗ ನಿನಗೇನಾರ ಮನಸ್ಸಿಗೆ ಕೆಟ್ಟ ಅನಿಸಿತ್ತು, ನಿಮ್ಮ ಮಠ ಮನೆಯವ್ರು ನಿನಗೇನಾರ ಪ್ರಶ್ನೆ ಮಾಡ್ತಿದ್ರ ಬೇಜಾರ್ ಅನಿಸಿತ್ತಂದ್ರ ನಿಮ್ ಬೆಳ್ಳುಂಡಿಗೆ ಮಲಕಾರಿಸಿದ್ದನ ಜಾತ್ರೆಗೆ ಬರೇ ನೀ ಒಂದೇ ಫೋನ್ ಹೊಡೆದೆ ಅಂದ್ರೆ ಬಂದ ಹಾಡಲಿಕ್ಕಂದ್ರ ನಾ ಮಾಳಿಂಗರಾಯನ ಮಗನೇ ಅಲ್ಲ.
ಆಹಾ ಆಹಾ,
ಮತ್ತ
ಹೌದಾ?
ನೀನ್ ಎಲ್ಲಿ ತಕನು ಮಾಳಿಂಗರಾಯನ ಮೇಲೆ ವಿಶ್ವಾಸ ಇಟ್ಟು ಕಾರ್ಕಲ್ ಮೇಲಿನ ಮೇಲೆ ವಿಶ್ವಾಸ ಇಟ್ಟು ಬಂದ ಹಾಡಿಯಲ್ಲ, ನಿಮ್ ಮಠ ಮನ್ಯಾಗ ನಿಮ್ಮ ಆಯಿ ಕುಂಡ್ರಸದ ಒಂದು ಕಾರ್ಯಕ್ರಮ ಇದ್ರ ಸಹಿತ ಬಂದ ಹಾಡ್ತೈತಿ ಸಭಾದೊಳಗ ಕೈ ಎತ್ತ.
ಹಂಗ ಶವಾಶ್ ಶವಾಶ್ ಶವಾಶ್. ಯಾವ್ದ್ರಿ ಸರ್ ಕಾರ್ಯಕ್ರಮ?
ನಿಮ್ಮ ಆಯಿಗೆ ಮಾತ್ರ ಚಿಗವ್ವ ದೊಡ್ಡವುಗಳಲ್ಲ, ನಿಮ್ಮ ಆಯಿಗೆ ಜಗಲಿ ಮ್ಯಾಗ ಕುಂದ್ರಸ್ಕೊಳ್ಳೋ ಕಾರ್ಯಕ್ರಮ ಇದ್ರು ಬರೇ ಒಂದು ಫೋನ್ ಕಾಲ್ ಹೊಡೆದ್ರ ಆ ಫೋನ್ ಕಾಲ್ ಮ್ಯಾಗ ಬಂದ ಹಾಡ್ತೀನಿ.
ಆಹಾ ಆಹಾ,
ಇದು ಮಾಳಿಂಗರಾಯನ ಮಾತಿದು.
ಹೌದು ಹೌದು ಹೌದು
ಇವತ್ತಿನ ದಿವಸ ಯಾಕೋ ಪ್ರತಿ ವರ್ಷದಕ್ಕಿಂತ ಅಪ್ಪಗ ಭಕ್ತರ ಬಾಳೆ ಆಗ್ಲಕತ್ತಾರ.
ಹೌದು ಹೌದು.
ಪ್ರತಿ ವರ್ಷದಕ್ಕಿಂತ ಅಪ್ಪನ ಜಾತ್ರೆ ಜೋರೇ ನಡೆದ.
ನಡೆದ್ರಿಪ್ಪ, ನಡೆದ.
ಅದಕ್ಕೆ ಬಿಸಿಲಾಗ್ತದ, ಯಾರೋ ಎಷ್ಟೋ ಕಣ್ಣನ ನಿದ್ದೆ ಕಳ್ಕೊಂಡು ಅವ್ರು ಬೆಳಗಾನ ಮಲಗಕ್ಕೆ ಜಾಗ ಇರಂಗಿಲ್ಲ, ಜಳಕ ಮಾಡಕ್ ನೀರು ಸಿಕ್ಕಿರಂಗಿಲ್ಲ.
ಹೌದು ಹೌದು.
ತಾವೆಲ್ಲರೂ ಈ ಕಷ್ಟ ನಷ್ಟಗಳು ಯಾರ್ಯಾರು ಹೆಂಗ್ ಹೆಂಗ್ ಬಂದಿರಿ, ನಮ್ಮ ಅಪ್ಪ ಮುತ್ಯ ಮಾಳಿಂಗ್ರ ಹೊಳ್ಳಿ ಅವ್ರಿಗೆ ಹಂಗೆ ಮನೆ ಮುಟ್ಟಿಸ್ಲಿ.
ಆಹಾ, ಹೌದು.
ಅದಕ್ಕೆ ಇವನಿಗೆ ಏನು ದೀಪಾವಳಿಗೆ ಹೊಸ ಲೆಕ್ಕಪ್ಪ ಅಂತ ಕೇಳಿದ್ರ,
ಯಾವಾದ್ರಿಪ್ಪ ಹೊಸ ಲೆಕ್ಕ?
ಇವನಿಗೆ ಮಿಣಿಜಿಗೆ ಒಳಗ ಒಂದು ಪ್ರಶ್ನೆ ಮಾಡಿದೆ ನಾನು.
ಯಾವಾದ್ರಿಪ್ಪ ಪ್ರಶ್ನೆ?
ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಮುತ್ಯ ಮಾಳಿಂಗರಾಯನ ಮಠ ಮನೆ ಒಳಗ ಸೈರಿಕ ಬಂಬುರಾಯ್ ಕಿಲ್ಲಾರ ಕೈದ.
ಏನ್ರಿ ಸರ? ಹೌದು ಹೌದು ಹೌದು, ಕೈದಾನ.
ಸೈರಿಕ ಬಂಬುರಾಯ್ ಕಾಯ್ದ ಮಟ್ಟ ಮ್ಯಾಗ ಯಾರ ಕೈದ್ರಪ್ಪ ಅಂತ ಕೇಳಿದ್ರ, ಆಲಕರಾಯ ಕೈದ್ರು, ಪಾಲಕರಾಯ ಕೈದ್ರು, ಆನಕರಾಯ, ಚಾಣಕರಾಯ, ಆಲಕರಾಯ, ಪಾಲಕರಾಯ, ಸೈರಿಕ ಬಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ, ಇವ್ರು ಕಾಯ್ದು ಬಿಟ್ಟ ಮ್ಯಾಗ ಮುತ್ಯ ಮಾಳಿಂಗರಾಯ ಜಕ್ರಾಯ ಹುಟ್ಟಿ ಬಂದ್ರು.
ಯಾರಿಪ್ಪ? ಹೌದು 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 ಹೌದು, ಹುಟ್ಟಾರ.
ಜಕ್ರಾಯ ಹುಟ್ಟಿ ಬಂದ ಮ್ಯಾಗ ಮುತ್ಯ ಮಾಳಿಂಗರಾಯ ಇನ್ನೂ ಸಣ್ಣವಿದ್ದ.
ಹೌದು.
ಯಾವ ನಮ್ಮ ಮುತ್ಯ ಸೋಮರಾಯಗೌಡ ಶಾರಭಾವನ ಗುಡ್ಡದೊಳಗ ವಿದ್ಯಾ ಕಲಿಸ್ತಿದ್ದ.
ಹೌದು ಹೌದು.
ಅಲ್ಲಿ ಶಿರಸು ಪವಾಡ ಕೊಟ್ಟ ಮ್ಯಾಗ ಇವು ಕಿಲ್ಲಾರಗಾರ ಎಲ್ಲಿ ಮಾಯ ಆಗಿ ಹೋದಪ್ಪ ಅಂತ ಕೇಳಿದ್ರ, ಶಾರಭಾವನ ಗುಡ್ಡಕ್ಕೆ ಮಾಯ ಆಗಿ ಹೋದವು.
ಎಲ್ರಿಪ್ಪ? ಹೌದು ಹೌದು.
ಇವ್ರಿಗೇನು ಕೇಳದಪ್ಪ ಅಂತ ಕೇಳಿದ್ರ, ಯೋಗಿನಾದ ಅಮೋಘ ಸಿದ್ದೇಶ್ವರ ಬಡವುಗ ಭಾಗ್ಯ ತಂದನ, ಬಂಜಿಗ ಮಕ್ಕಳ ತಂದನ, ಮಳೆ ಕೀಲ ತಂದಾನ, ಬೆಳೆ ಕೀಲ ತಂದಾನ, ಪ್ರಸಾದ ಗಂಟು ತಂದಾನ, ಸಂಗಾಟ ಭೂತಾಳಿ ಸಿದ್ಧ ಕರ್ಕೊಂಡು ಬಂದಾನ.
ಏನ್ರಿ ಸರ? ಹೌದು ಹೌದು, ತಂದಾನ. ಆಹಾ
ನಾತೆ ಪೋತಿದ ಜಾಬಗೊಂಡ ಕನಬಾಯಿ ಯಾರಪ್ಪ ಅಂತ ಕೇಳಿದ್ರ, ಇವ್ರು ಹೊಟ್ಟಿ ಒಳಗೆ ಹುಟ್ಟಿ ಬಂದಿರತಕ್ಕಂತ ಮಾಸಿದಪ್ಪಗ ಅವನ ತಾಯಿದಾರ ಕಿಲ್ಲಾರ ಕೊಟ್ಟರ.
ಆಹಾ. ಹೌದು ಹೌದು, ಕೊಟ್ಟಾರ.
ಇವ್ರಿಗೇನು ಕೇಳಿದ್ರು?
ಏನ್ರಿಪ್ಪ?
ಯಲಪರಟ್ಟಿ ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಕಿಲ್ಲಾರ ಕೈದಾರ.
ಹೌದು ಹೌದು.
ತೇರ್ವಾಡ ಮಂಗರಾಯ ಕರ ಕೈತಿದ್ದ, ಕರಣಿ ಮಲಕಾರ ಸಿದ್ಧ ಕರ ಕೈತಿದ್ದ, ಕರಣಿ ಮಲಕಾರ ಸಿದ್ಧ ಕಿಲ್ಲಾರ ಕೈತಿದ್ದ, ಮಾಸಿದಪ್ಪ ಹಾಲ ಕೌಡಿ ಹೊತ್ತ ಹಾಲ ತರ್ತಿದ್ದ ಅಂತ ಹೇಳಿ ಇವ್ರು ಮಠ ಮನೆ ಒಳಗೆ ಹೇಳ್ತಾರ.
ಹೇಳ್ತಾರಿಪ್ಪ, ಹೇಳ್ತಾರ.
ಇಲ್ಲಿ ಏನು ಕೇಳದಪ್ಪ ಇವ್ರಿಗತಿ ಕೇಳಿದ್ರ, ಬೆಳ್ಳುಂಡಿಗೆ ಮಲಕಾರಿಸಿದ ಕಿಲ್ಲಾರ ಕೈದಾನ, ಉಮದಿ ಮಲಕಾರಿಸಿದ ಕಲ್ಲಾರ ಕೈದಾನ, ಗದ್ದನಕೇರಿ ಮಲಕಾರಿಸಿದ ಕಿಲ್ಲಾರ ಕೈದಾನ, ತೇರ್ವಾಡ ಮಂಗರಾಯ ಕೈದಾನ, ಕರಣಿ ಮಲಕಾರಿಸಿದ ಕೈದಾನ.
ಏನ್ರಿಪ್ಪ? ಕೈದಾರ. ಹೌದು ಹೌದು.
ಇಲ್ಲಿ ಹೊಸ ಲೆಕ್ಕ ಹೆಂಗ ಅನ್ಬೇಕಾಗ್ಯದ?
ಹೆಂಗ್ರಿಪ್ಪ ಹೊಸ ಲೆಕ್ಕ?
ಯಲಪರ ಹಟ್ಟಿ ಅರಣ್ಯ ಸಿದ್ಧ ಮಲಕಾರ ಸಿದ್ಧದ ಅವ್ರ ತಾಯಿದಿಂದ ಕಿಲ್ಲಾರಗಳು ಬಂದಾವ ಅವರಿಗೆ.
ಹೌದು ಹೌದು, ಬಂದಾವ.
ನೀವು ಅಮೋಘ ಸಿದ್ಧನ ಮಕ್ಕಳು, ಇವರು ಮೊಮ್ಮಕ್ಕಳ ಕೈದಾರ ಯಾರು? ಉಮದಿ ವೀರ ಮಲಕಾರ ಸಿದ್ದೇಶ್ವರ, ಕುಂಚನೂರದ ಕೆಂಚ ಮಾದಣ್ಣ, ಗದ್ದನಕೇರಿಯ ಮಲಕಾರ ಸಿದ್ಧ ಕೈದಾರ.
ಹೌದು ಹೌದು, ಕೈದಾರ.
ನಿಮಗೆ ಕಿಲ್ಲಾರಿ ಎಲ್ಲಿ ಬಂದು ಏನು ಉಮದಿ ಸಂತ್ಯಾಗಿನ ಹೊಡ್ಕೊಂಡು ಬಂದಿರು, ಏನು ಯಾರು ಎತ್ತಿ ಕೊಟ್ರ ಅಂತ ಹೇಳಿ ನಿಮಗೆ ಪ್ರಶ್ನೆ ನಂದು.
ಏನು? ಹೌದು ಹೌದು.
ಮತ್ತ ಇನ್ನೊಂದು ಏನಪ್ಪಾ ಅಂತ ಕೇಳಿದ್ರ, ನಾವು ಹಾಲು ಮತ್ತದವ್ರು, ನಮಗೆ ಎಲ್ಲಿದ ಭಂಡಾರ ಗೊತ್ತು?
ಏನ್ರಿ ಸರ? ಹಾ ಹಾ.
ಇವತ್ತು ಭಂಡಾರದ ಜಾತ್ರೆ ನಡೆದ ಒಬ್ಬ ಬೋಸಡಿಕೆ ನನಗೆ ಕೇಳಿದ ಸದವಣ್ಣ,
ಏನ್ರಿಪ್ಪ, ಏನ್ ಕೇಳಿದ?
ಒಬ್ಬ ಬೋಸಡಿಕೆ ಲಚ್ಚಣ ಊರ್ದೊಳಗ ನನಗೇನು ಕೇಳಿದ, ಏ ನಿಮ್ಮ ಅಪ್ಪಗ ಅಲಗದವ, ನಿಮ್ಮ ಅಪ್ಪಗೆ ಎಲ್ಲಿ ಬರ್ತಾವ ಅಂತ ಕೇಳಿದವ.
ಹಾ ಹಾ. ಆ
ಅವ ಅಳಗವಾಡಿ, ಅವ ಬೋಸಡಿಕೆ. ಏನು
ಅಳವಾಡಿ?
ಅಳಗವಾಡಿ ಅವ ಯಾಕೆ ಬೈತೀನಿ ಮಾತಂತ ಕೇಳಿದ್ರ, ಅವ ಎರಡು ಮಾಡವನಿಗೆ ಅವನಿಗೆ ಭೇದ ಭಾವ ಮಾಡವ ನನಗೆ ಕೇಳ್ತಾ, ನಿಮ್ಮ ಅಪ್ಪ ಮಾಳಿಂಗರಾಯಿಗೆ ಅಲುಗೆ ಎಲ್ಲಿ ಬಂದು ಬಾರೊಲೆ, ನಮ್ಮ ಅಪ್ಪಗ ಅಲಿಗೆ ಎಲ್ಲಿ ಬಂದವ ಹೇಳ್ತೀನಿ.
ಯಾಕ್ರಿಪ್ಪ? ಆ ಗೊತ್ತಿಲ್ಲ ಅಟ್ಟು. ಆ
ಬಾ ಮಗನ, ನಿನ್ನ ತಿಂಡಿ ಇತ್ತಂದ್ರೆ ಹುಲಜಂತಿಗೆ ಬಾ ಹೇಳ್ತೀನಿ.
ಹೌದು ಹೌದು.
ಯಾವ್ದಾರ ಮೇಳದಾಗ ನಿಂತ ಹಿಂಗೆ ಮಾಡಿ ಅಫ್ಜಲ್ಪುರ ಮೇಳ ದಂಡಿಗೆ ಕುಂದ್ರಿಸಿದಿ, ಹಾಲು ಸಿರಿಗುರದವ್ರಿಗೆ ಯಾಕಡೆ ಮಾತಾಡಿದ ಒಬ್ಬ ಬೋಸಡಿಕೆ ನನಗೆ ಕೇಳ್ತಾನ, ನಿಮ್ಮ ಅಪ್ಪ ಹುಟ್ಟಿದ್ರೆ ಹುಲಿಜಂತಿಗೆ ಬಾ ಹೇಳ್ತೀನಿ ಮಗನೇ ನಾನು.
ಆಹಾ. ತೋರಿಸ್ತದ ಅಲ್ಲಿಗೆ ಹೆಂಗ ಆಡ್ತಾರ.
ಇವತ್ತು ಹೆಣ್ಣು ಮಕ್ಕಳ ಮೇಳದೊಳಗೆ ನಾನು ಬಹಳ ವಿಶೇಷವಾಗಿ ಮಾತಾಡಂಗಿಲ್ಲ.
ಹೌದು ಹೌದು.
ಇಲ್ಲೇ ಇಂಡಿ ಜಟ್ಟಪ್ಪ ಮಾಸ್ತರ್ ಅವರು, ನಾನು ಮುಗಳಾಳದ ಸುಮಿತ್ರಾ ಅಕ್ಕೋರು ಒಂದ್ 5 ವರ್ಷದ ಹಿಂದೆ ಮಾತಾಡಿದೀವಿ.
ಹೌದು ಹೌದು.
ಹಂಗ ಬಿಟ್ಟ ಮ್ಯಾಗೆ ಇವತ್ತು ತಂಗಿ ಮೇಳದೊಳಗ ಮಾತಾಡಕತ್ತೀನಿ ನಾನು.
ಹೌದು.
ಯಾಕ ನಮ್ಮ ಅಪ್ಪಗ ಅಲಗ ಎಲ್ಲಿಂದ ಬಂತು, ಯಾರಿಂದ ಬಂತು?
ಆಹಾ.
ಮಾತೊಂದು ಹಿಂಗ ನೆನಪಿಗೆ ಬರ್ತದ ಸದಾಣ್ಣ.
ಏನ್ ಬರ್ದೇವ್ರಿಪ್ಪ ಮಾತಾ?
ಛತ್ರಪತಿ ಶಿವಾಜಿ ಮಹಾರಾಜಗ ಛತ್ರಪತಿ ಎಂಬುದು ಬಿರುದು ಬಂದಿರತಕ್ಕಂತ ಕೋಟೆ ರಾಯಗಡ.
ಆಹಾ.
ಛತ್ರಪತಿ ಶಿವಾಜಿ ಮಹಾರಾಜಗೆ ಛತ್ರಪತಿ ಬಿರುದು ಬಂದಿರತಕ್ಕಂತ ಕೋಟೆ ರಾಯಗಡ.
ಆಹಾ.
ಮುತ್ಯ ಮಾಳಿಂಗರಾಯ ವಿಟ್ರಾಯಿಗೋಸ್ಕರ ಬೀಡು ಬಿಟ್ಟಿರ್ತಕ್ಕಂತ ಸ್ಥಳ ಪಂಚಗಂಗಾ ನದಿಯ ದಡ.
ಹೌದು ಹೌದು.
ಹಾಲು ಮತದ ಹುಡುಗರಿಗೆ ರಾಯಣ್ಣ ದೇವರಾಗಿದ ಸ್ಥಳ ನಂದಗಡ ನಂದಗಡ ನಂದಗಡ.
ಹೌದಾ?
ಅವ ಬೋಸಡಿಕೆ ನಮ್ಮ ಅಪ್ಪಗ ಅಲ್ಲಿಗೆ ಎಲ್ಲಿ ಒಂದು ಹೊತ್ತು ಕೇಳ್ತಾನ. ಮಾಳಿಂಗರಾಯನ ಮಠ ಮನೆ ಒಳಗ ವಿಟ್ರಾಯನ ಪವಾಡೆ ಮೊದಲು ಮಾತಾಡ್ದವ ನಾನು.
ಆಹಾ.
ಉಳಿದವ್ರು ಬುಕ್ಕ ಬರ್ದಿಟ್ಟಾರ, ಟ್ರಂಕ್ನಾಗ ಬುಕ್ ತಿಂದು ಹೊಂಟವ, ಇಲಿಗಳು ಹೆಗ್ಗಣ ಹುಳ ಹತ್ತಿ ಹೊಂಟವ.
ಹೌದು.
ನನಗೆ ಕೇಳ್ತಾನ ನಿಮ್ಮ ಅಪ್ಪಗ ಅಲ್ಲಿಗೆ ಎಲ್ಲಿ ಬಂದಿವತ್ತ. ನಾನು ಉತ್ತರ ಹೇಳಕ್ ಹೋದ್ರೆ 4 ಮಂದಿ ಸ್ಟೇಜಿಗೆ ಬರ್ತಾರ ಕುತ್ತಿಗೆ ಇಚ್ಕಂಗ.
ಆ.
ನಿಮಗೆ ಎಲ್ಲರಿಗೆ ಕಿಶೆದಾಗೆ ಹಾಕೊಂಡು ಹೋಗ್ತೀನಿ. ಡಿಪಾರ್ಟ್ಮೆಂಟ್ ಮನುಷ್ಯ ಆಗಿ ನಿಮಗೆ ನಾನು ಮಾತಾಡ್ದಪ್ಪ ಅಂತಂದ್ರ ನಿಮಗ ಬುದ್ಧಿ ಇಲ್ಲ, ನನಗೂನು ಬುದ್ಧಿ ಇಲ್ಲ ತರ.
ಆಹಾ.
ನಾವು ಸರ್ವಿಸ್ದಾಗಿನ ಮನುಷ್ಯರು ತೆಳಗಿಳಿದು ಹೋಗ್ಬೇಕಾಗ್ಯದ.
ಹೌದು ಹೌದು ಹೌದು.
ಮುತ್ಯ ಮಾಳಿಂಗರಾಯಿಗೆ ಅಲೋ ಹೆಂಗ್ ಬತ್ತು, ಎಲ್ಲಿದ ಬತ್ತು, ಯಾರು ಕೊಟ್ರು, ಇವು ಎಟ್ಟು ಹೇಳ್ಬೇಕು ಮಾಳಿಂಗರಾಯನ ಬಗ್ಗೆ.
ಹೌದು. ಹೌದು.
ಮುತ್ಯ ಮಾಳಿಂಗರಾಯ ಪಲ್ಲಕ್ಕಿ ಒಳಗ ಕೂತ್ ಮೆರಿಬೇಕಂತ ಆಸೆ ಇದ್ದಿದ್ದು ಯಾರ್ದಾರ ಇದ್ರ ಅದು ನನ್ನ ಅಪ್ಪ ಬೀರ್ ದೇವ್ರ ಆಸೆ ಇತ್ತು.
ಹೌದಾ?
ಮುತ್ಯ ಮಾಳಿಂಗರಾಯ ಹೇಳ್ತಾನೆ ಬೀರ್ ದೇವ್ರ, ದಿಲ್ಲಿ ಬಾದಶಾನ ಪಟ್ಟಣಕ್ಕೆ ಹೋಗಿ ಸೌಂತೆ ಮಕ್ಕಳ ಪಾಲ ಮಾಡಿ ವಡ್ಡಿ ಒಳಗ ಶಿವಸ್ಥಾನ ತಗೊಂಡು ಬಂದಿದಿ.
ಏನ್ ಹೇಳ್ತಾನ್ರಿಪ್ಪ? ಹೌದು ಹೌದು.
ಆ ಒಯ್ದು ನಿಮ್ಮ ಅಪ್ಪ ತುಕ್ಕಪ್ರಾಯನ ಎಡಭಾಗದೊಳಗ ಗವಿ ಒಳಗ ನೀನು ಒಯ್ದು ಮುಚ್ಚಿಟ್ಟಿದಿ.
ಆಹಾ.
ಅವೇನು ಅಲ್ಲೇ ಕೊಳಸ್ಬೇಕಲ್ಲಕತ್ತಿದಿ ಮಾಳಪ್ಪ.
ಹೌದು.
ತಗೊಂಡು ಬಾ, ನೀ ಪಲ್ಲಕ್ಕಿ ಒಳಗ ಕುಂದ್ರುದು ನಿನ್ನ ಗುರುವಾಗಿ ಬೀರಪ್ಪ ನಾನು ನೋಡ್ಬೇಕು.
ಹೌದು.
ಮುತ್ಯ ಮಾಳಿಂಗರಾಯ ಒಳಗ ಪಲ್ಲಕ್ಕಿ ಒಳಗ ಕುಂದ್ರಬೇಕಂತ ಆಸೆ ಯಾರಿಗಾರಿಗಿತ್ತು?
ಆಹಾ.
ಮುತ್ಯ ಮಾಳಿಂಗರಾಯಿಗೆ ಮುಂಡಾಸ ಆಗ್ಬೇಕಂತ ಆಸೆ ಯಾರಿಗಾರ ಇದ್ರ ಅದು ನನ್ನಪ್ಪ ಹುನ್ನೂರು ಸಿದ್ದನ ಆಸೆ ಇತ್ತಂತ ಹೇಳುವಂತ.
ಹೌದು.
ನನಗ ದುಡ್ಕೊಂಡಾನ ಸಾಣಿಗೆ ಬೇರಾಗಿ ಸಂವಿಧಾನ ಶ್ರೀಗಂಧ ಕೊಟ್ಟಾಗಿ ನೆವದಾನ.
ಹೌದು ಹೌದು.
ನಾನು ಎಟ್ಟು ಕಾಡಿದ್ರು ನನ್ನ ಶಿಶುಮಗ ದುಡ್ದದ, ಇವನಿಗೋಸ್ಕರ ನಾನು ಜಗತ್ತಿನೊಳಗ ಮರಿಲಾರ್ದಂತದ್ದು ಕೊಟ್ಟು ಹೋಗ್ಬೇಕಂತ ಹೇಳಿ ನಮ್ಮ ಅಪ್ಪ ಬೀರಪ್ಪ ಕೊಟ್ಟು ಹೋಗ್ಯಾನ.
ಹೌದು ಹೌದು ಕೊಟ್ಟ.
ಅವಾಗ ಸಿಡಿಯಾಣ ಮಠದೊಳಗ ಅಲಿಗಾಡ ಬೆನ್ನಿಲಿ ಬೆಳಕು ತಂದು ಬೀರ ದೇವರ ಗದಿಗೆ ಮ್ಯಾಗ ಬೆಳಕು ಬಿತ್ತು.
ಹೌದು.
ಜಗತ್ತಿನೊಳಗ ಮುತ್ಯ ಮಾಳಿಂಗರಾಯ ಬೇಡ್ಕೊಂಡ.
ಆಹಾ, ಏನಂತ?
ನೋಡ್ರಿ, ಜಗತ್ತಿನೊಳಗೆ ಏನದ ಇವತ್ತಿನ ದಿವಸ ನಮ್ಮ ಮನಿ ತುಂಬಿಕೊಳ್ಳೋದೇ ಆಯ್ತು, ನಾವು ಶ್ರೀಮಂತ ಆಗೋದೇ ಆಯ್ತು.
ಆಹಾ. ಹೌದು.
ಮುತ್ಯ ಮಾಳಿಂಗರಾಯ ಯಾವತ್ತು ತನ್ನ ಮಕ್ಕಳಿಗಾಗಿ ಬೇಡ್ಕೊಳ್ಳಿಲ್ಲ, ತನಗಾಗಿ ಬೇಡ್ಕೊಳ್ಳಿಲ್ಲ.
ಆಹಾ, ಯಾರಿಗಾಗಿ ಬಿಡ್ಕೊಂಡ್ರಿಪ್ಪ ಮುತ್ಯ?
ಅಲ್ಲಿ ಎಲ್ಲಪ್ಪ ಅಂತ ಕೇಳಿದ್ರೆ ಬಯಲು ಹಂಗಲ್ಲ, ನಂದಗಡದೊಳಗ ಸೊಂಗೊಳಿ ಒಳಗ ಹುಲಿ ಹುಟ್ಟು ಅದನ್ನು ಹಂಗೆ, ಹುಲಿಜಂತೆಗೆ ಹುಲಿ ಹುಟ್ಟ್ಯದ ಮುತ್ಯ ಮಾಳಿಂಗರಾಯನು ಹಂಗೆ.
ಹೌದಾ? ಹೌದು.
ಆ ಹುಲಿ ನೇಣಗಂಬಿಗೆ ಏರಿ ಹೋಯ್ತು. ಆ ಹುಲಿ ಏನತ್ತು, ನನಗ ಗಲ್ಲಿಗೆ ಹಾಕಿದ್ರೆ ಏನಾಯ್ತು, ಮನೆ ಮನೆಗೊಂದು ರಾಯಣ ಹುಟ್ಟಿ ಬಂದು ನಿಮಗ ಮಧ್ಯರಾತ್ರಿನೇ ಎದ್ದು ಓಡಿಸಿ ಹೋಯ್ತು.
ಹೌದಾ?
ಮತ್ತೆ ಈ ಹುಲಿ ಏನು ಬೇಡ್ಕೊತಿದ್ದು, ನನಗೋಸ್ಕರವಾಗಿ ಬೇಡ್ಕೊಳ್ಳಿಲ್ಲ, ನಮ್ಮ ಎಲ್ಲರಿಗೋಸ್ಕರವಾಗಿ ಬೇಡ್ಕೊಳ್ಳಿಲ್ಲ.
ಆಹಾ.
ಜಗತ್ತಿನೊಳಗ ಜಡಿತಲಿ ಪೂಜಾರಿಗಳು, ನಿಮ್ಮ ಊರೊಳಗ ನಿಮ್ ಕಾಕ ಇರ್ತಾನ, ನಿಮ್ಮ ಬಾಬಾ ಇರ್ತಾನ, ನಿಮ್ ಮುತ್ಯ ಇರ್ತಾನ.
ಹೌದು. ಹೌದು.
ನಮ್ಮ ಮುತ್ಯನು ಊರಾಗ ಪೂಜಾರಿ ಅದಾನ.
ಹೌದು ಹೌದು
ಜಗತ್ತಿನೊಳಗ ಮುತ್ಯ ಮಾಳಿಂಗರಾಯ ಅಲುಗಾಡಿ ಬೆನ್ನಿಲಿ ಬೆಳಕು ತೊಳೆದ್ರ ತನಗೋಸ್ಕರವಾಗಿ ಬೆಳ್ಕೊಳ್ಳಿಲ್ಲ. ಶಿವ ಪಾರ್ವತಿಯರಿಗೆ ಕೇಳ್ತಾನ, ಯಪ್ಪ ನಿಮ್ ಮುಂದೆ ಅಲುಗಾಡಿದ ನನ್ನ ಕೂಡಿಸಿದ್ರಿ ನೀವು, ನನ್ನ ಮಕ್ಕಳ ನಾಳೆ ಕಲಿಯುಗದಾಗ ಒಂದು ಹುಚ್ಚಿರ್ತದ, ಒಂದು ಹುಡುಕಿರ್ತದ, ಅವ್ರು ನನಗೆ ನಂಬಿ ಅಲಿಗಾಡ್ತಾರ, ಆ ಅಲಿಗಿನ ತುಲಿ ಮ್ಯಾಗ ನೀವು ವಾಸ ಮಾಡಿ ಅವ್ರಿಗೆ ಕೈ ಎತ್ತಿ ಹೇಳಿ ಬೇಡ್ಕೊಂಡ.
ಹೌದು
ಆ ಪೂಜಾರಿಗಳು ಎಲ್ಲರೂ ನಮ್ಮ ಅಪ್ಪ ಮಾಳಿಂಗರಾಯಿಗೆ ಚಿರಋಣಿ ಇರ್ಬೇಕು. ನೀವು ಜಟ್ಟಿಂಗರಾಯನ ಆಳಿರ್ರಿ, ಬೀರ ದೇವ್ರ ಆಳಿರ್ರಿ, ಮಾಳಿಂಗರಾಯನ ಆಳಿರ್ರಿ, ಭೂತಾಳ ಸಿದ್ದನ ಆಳಿರ್ರಿ, ನಿಮ್ ಊರಾಗ ಯಾವ ದೇವ್ರ ಜಡಿತಲಿ ಮಾರಾಯಿಗಳು ಇರ್ರಿ ಖರೆ, ನೀವು ಅಲಗ ಕೈಯಾಗ ಒಮ್ಮೆ ಹಿಡ್ದಾಕೋರ ನಮ್ಮ ಮುತ್ಯ ಮಾಳಿಂಗರಾಯಿಗೆ ನೆನೆಸಿದ್ರ ಸೂಕ್ತ ನನ್ನ ಅಭಿಪ್ರಾಯ.
ಹೌದು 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 ಹೌದು.
ಜಗತ್ತಿನೊಳಗೆ ಯಾರು ಹೆಂಗ ಹಾಡಿಕೆ ಮಾಡ್ತಾರೋ ಗೊತ್ತಿಲ್ಲ. ರಾಹುಲ್ ಮಾಸ್ತರ್ ಹುಟ್ಟಿಗೆ ನನ್ನ ಮಾತಿ ಕೇಳು, ದಿಲ್ ದಿಯಾತೋ ದಿವಾನೋಕೋ, ದೌಲತ್ ದಿಯಾತೋ ಗುಂಡೋಕೋ, ನಿಯತ್ ದಿಯಾತೋ ಕುತ್ತೋಕೋ.
ಹಾ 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 ಹಾ
ಮಾಳಿಂಗರಾಯನ ಮಟ್ಟ ಮನೆ ಒಳಗ ನಿಯತ್ತಿನ ನಾಯಿ ಬೇನೂರು ಲಕ್ಷ್ಮಣ ಮಾಸ್ತರ್.
ಹೌದಾ, ಕ್ಯಾ ಬಾತ್ ಹೈ ರೇ ವಾ, ಕ್ಯಾ ಬಾತ್ ಹೈ.
ಎಲ್ಲಿ ನಿಯತ್ ಇರ್ತದ ಅಲ್ಲಿ ಇರ್ತೀನಿ, ಎಲ್ಲಾರು ಸುಳ್ಳ ಪಟ್ಟ ಅನಸ್ತಂದ್ರ ನಮಸ್ಕಾರ ಮಾಡಿ ಜೂಟ್ ಆಗ್ಬಿಡ್ತೀನಿ ನಾ.
ಹೌದು ಹೌದು.
ಒಬ್ಬ ಬೋಸಡಿಕೆ ಲಚ್ಚಣ ಊರಾಗ ನನಗೆ ಕೇಳ್ದ, ನಿಮ್ಮ ಅಪ್ಪಗ ಅಲ್ಲಿಗೆ ಎಲ್ಲಿ ಬಂದು, ನಮ್ಮ ಅಪ್ಪ ಮಾಳಪ್ಪನೇ ಎಲ್ಲಿ ಕೊಟ್ಟ ಅಲಗತ್ತ ಕೇಳಿದ್ರ.
ಹಾ
ಇವತ್ತಿನ ದಿವಸ ಹುಲಜಂತಿ ಒಳಗ ಒಂದ್ ಮಾತು ಬರ್ತದ ರಾಹುಲ್ ಮಾಸ್ತರ್ ಹುಟ್ಟಿಗೆ, ನೀ ಬರೇ ಸುಮ್ಮ ಕೇಳಿಸ್ಕೊಳ್ಳದೆ ನೀನು ಸಂದನಾಗ ಹೊಳೆ ರಿವರ್ಸ್ ಗೇರ್ನಾಗ ಬೈಬೇಕಟ್ಟೆ.
ಹಾ ಹಾ ಹೌದು.
ಬೇಕಾದ್ರೆ ನಾನು ಹೇಳಿ ನಿನಗೆ ಜತ್ತಿ ಜಾತ್ರೆ ತಕ ನಾವು ಹಾಸಿಗೆಗೆ ಬಿದ್ದಲ್ಲೇ ಬೈಬೇಕು ನೀ ನನಗ.
ಹಾ ಹಾ
ಏನಂತ ಕೇಳಿದ್ರ, ಕಣ್ಣ ತೆರೆದ ನೋಡೋ ಕನ್ನಡಿಗರ ಮನಸ, ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ, ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಮನಸ. ಹೌದು ಹೌದು
ಭಂಡಾರ ಹಾರುದು ಹುಲಜಂತಿಯ ಜಾತ್ರೆಯ ದಿವಸ, ಭಂಡಾರ ಹಾರುದು ಅರಕೇರಿ ಜಾತ್ರೆಯ ದಿವಸ, ಭಂಡಾರ ಹಾರುದು ಪಟ್ಟಣ ಕಡೋಳಿ ಜಾತ್ರೆಯ ದಿವಸ.
ಹೌದು ಹೌದು. ಹಾ ಹಾ
ನಮ್ಮ ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ಸಿಕ್ಕಿತ್ತು ನನ್ನಪ್ಪ ರಾಯನ ಹುಟ್ಟಿದ ದಿವಸ.
ಹೌದು.
ಅಂತ ಒಂದು ಪಟ್ಟಣ ಕಡೋಳಿಗೆ ವಿಟ್ರಾಯಿ ಇದ್ದ. ವಿಟ್ರಾಯಿ ಹೋಗಿ ನೆನೆಸಿ ಮುತ್ಯ ಮಾಳಿಂಗರಾಯಿಗೆ ನನ್ನ ಮಠದೊಳಗ ಹಬ್ಬ ಹಾಕಿನಿ ವಿಟ್ರಾಯ, ನೀನು ನನ್ನ ಮಠಕ್ಕೆ ಬಾ ಅಂತ ತಿಳ್ಕೊಂಡು ವಿಟ್ರಾಯ ಬಂದು ಮಾಳಿಂಗರಾಯ ಕೇಳ್ಕೊಂಡಿದ್ದ.
ಹಾ ಹಾ ಹೌದು ಹೌದು ಹೌದು.
ಮಾಳಿಂಗರಾಯಿಗೆ 7 ಮಂದಿ ಗೆಳೆಯರದಾರ. ಅವ್ರು ಯಾರ್ಯಾರದಾರ ಸದುವಣ್ಣ?
ಯಾರ್ಯಾರಪ್ಪ ಏಳು ಮಂದಿ ಗೆಳೆಯರು?
ದ್ವಾರಗಿಯ ಚೋರ ಮುತ್ಯ, ಹಂಜಿಗೆಯ ಈರ ಮುತ್ಯ, ಕುಪ್ಸಂಗಿಯ ಕಾಮರಾಯ, ತದ್ದೇವಾಡಿಯ ಎಲ್ಲ ಮುತ್ಯ, ರೋಗಿ ಜಟ್ಟಿಂಗರಾಯ, ಇಂಡಿ ನಿಂಗರಾಯ.
ಹೌದು ಹೌದು ಹೌದು.
ಈ 7 ಮಂದಿ ಗೆಳೆಯರು ಕರ್ಕೊಂಡು ತನ್ನ ಶಿಶು ಮಕ್ಕಳನ್ನ ಕರ್ಕೊಂಡು ಎಲ್ಲಿಗೆ ಹೋದಪ್ಪ ಅಂತ ಕೇಳಿದ್ರೆ ಪಟ್ಟಣ ಕಡೋಳಿ, ಕೊಲ್ಲಾಪುರ ಜಿಲ್ಲಾ ಹಾತಕಲಂಗಡಿ ತಾಲೂಕ, ಕೊಲ್ಲಾಪುರ ಜಿಲ್ಲಾ ಹಾತಕಲಂಗಡಿ ತಾಲೂಕು ಪಂಚಗಂಗಾ ನದಿ ಬಲ್ಯಕ್ಕೆ ಹೋಗಿ ಮಾಳಿಂಗರಾಯ ಬೀಡು ಬಿಟ್ಟ.
ಹಾ ಹಾ ಹೌದು ಹೌದು ಹೌದು
12,000 ಶಿಷ್ಯರು 7 ಮಂದಿ ಕರೆಯರು ಕರ್ಕೊಂಡು ಸಾಕಿದ ಮಗ ಬುಳ್ಳಪ್ಪನ ಕರ್ಕೊಂಡು ಹಿಂಗೆಲ್ಲಾ ಹೋದಕರ ಮಾಳಿಂಗರಾಯ ಪಂಚಗಂಗಾ ನದಿ ಬಲ್ಯಕ ಬೀಡು ಬಿಟ್ಟು ಜಾಮ ಜಳಕ ಮಾಡಿ ನೇಮ ನಿಷ್ಠಿ ಮಾಡಿ ಏನು ಮಾಡ್ದಪ್ಪ ಅಂತ ಕೇಳಿದ್ರೆ ಗುರು ಬೀರಣ್ಣ ದೇವರ ಸ್ಮರಣೆ ಮಾಡ್ತಿದ್ದ.
ಹೌದು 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 ಹೌದು.
ಈ ಸ್ಮರಣೆ ಮಾಡ್ಬೇಕಾದ್ರೆ ಏನಾಗಿತ್ತು ಸದುವಣ್ಣ ಅಂತ ಕೇಳಿದ್ರ, ಪಟ್ಟಣ ಕಡೋಳಿ ಒಳಗೆ ವಿಟ್ರಾಯದನ, ಅವನಿಗೂ ಕೊಂಬಳೆ ಐತಿ, ಭಂಡಾರ ಐತಿ, ಜಾಡಿ ಐತಿ.
ಏನಾಗೈತ್ರಿಪ್ಪ? ಹೌದು ಹೌದು ಐತಿ.
ಅವನ ಹೆಂಡತಿ ಆಗಿರ್ತಕ್ಕಂಥ ಪದ್ಮಾದೇವಿ ಅಂದಳು, ಮಾಳಿಂಗರಾಯನ ದಂಡಪ್ಪ ಅಂತಂದ್ರ ಅದೊಂದು ಕುರಿ ಹಿಂಡಿದ್ದಂಗ.
ಏನತ್ತ? ಹೌದು ಹೌದು.
ಅಟ್ಟ ಮಂದಿಗೆ ಅಡಿಗೆ ಮಾಡಿ ಹಾಕೋದು ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳಿ ಆ ಹೆಣ್ಮಗಳ ಮನಸ್ಸಿನೊಳಗ ಭಾವ ಬಂದು ಬಿಡ್ತು.
ಹೌದ್ ಹೌದ್.
ಈ ಭಾವ ಬಂದ ಕೂಡಲೇ ಏನಾಯ್ತಪ್ಪ ಅಂತ ಕೇಳಿದ್ರ ಮಾಳಿಂಗರಾಯ ಮನಸ್ಸಿನಾಗ ಅಂದ, ನಾನು ಪಟ್ಟಣ ಕಡೋಳಿಗೆ ಹೋದ್ರೆ ಒಬ್ಬ ಹೆಣ್ಮಕ್ಳ ಮನಸ್ಸಿಗೆ ಕೆಟ್ಟ ಅನಿಸ್ತದ, ಒಬ್ಬ ಹೆಣ್ಮಗಳಿಗೆ ನಾನು ಬಂದ್ರ ತೊಂದರೆ ಆಗ್ತದ, ನನ್ನಿಂದ ಆಕಿ ಮನಸ್ಸಿನಾಗ ಮರಗತ್ತಾಳಂದ್ರ ನಾನು ಅಲ್ಲಿಗೆ ಹೋಗಬಾರ್ದು, ಇಲ್ಲಿದೆ ನಾವು ಹಳ್ಳಿಗೆ ಹೋಗ್ಬೇಕಂತ ಹೇಳಿ ನಮ್ಮಪ್ಪ ಮಾಳಿಂಗರಾಯ ಪಟ್ಟಣ ಕಡೋಳಿ ಬಲ್ಯಾಕ ಪಂಚಗಂಗಾ ನದಿ ಬಲ್ಯಾಕ ಹೊಳ್ಳಿ ಬರ್ಲಾಕ ತಯಾರಾಗಿದ್ದ.
ಆಹಾ. ಆಹಾ. ಹೌದು. ಹೌದು.